ಕಲಾಪುರ ಬೈಕ್ನಾಗ ಹೇಳ್ರಿ ಕಲಾಪುರ.
ಸರ್, ಯಾರು ಹೇಳಕ್ಕಿಲ್ಲ, ಎಲ್ಲ ಒಂದೇ ಐತಿ.
ಅಲ್ಲ ಅಲ್ಲ, ಇಲ್ಲಿ ಕೆಲವು ಮಂದಿ ಗೊತ್ತಾಗ್ಬೇಕಲ್ರಿ.
ನೀಟ ಮಾಡೋದು
ಯಾರು?
ಅವು ಮೊನ್ನೆ ಹೇಳಿ ತೊಗೊಂಡು ಹಿಡ್ಕೊಂಡು ಬ್ಯಾಡ ಸರ್, ಅಲ್ಲೇ ಲೆವೆಲ್ ಮಾಡ್ತಾರೆ.
ಅಲ್ಲಿ ಕೊಡ್ರಿ ಅವನು ಹುಡುಗ.
ಅಲ್ಲಿ ಅಡಿಗೆದಲ್ಲಿ ವ್ಯವಸ್ಥೆ ಮಾಡ್ರಿ.
ಯಾರ್?
ಏ ಪಟ್ ಪಟ್ ಸಾಂಬಾರ್.
ಮಹಾಪ್ರಸಾದದ ಸೇವೆ ಪ್ರಾರಂಭವಾಗಿದೆ. ಆದ ಕಾರಣ ಸುತ್ತಮುತ್ತಲಿನ ಎಲ್ಲ ಬಡಾವಣೆಯ ನಿವಾಸಿಗಳು ಮಹಾಪ್ರಸಾದವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಪ್ಲಾಟ್ ಹಾಗೂ ಸುತ್ತಮುತ್ತಲಿನ ಎಲ್ಲ ನಿವಾಸಿಗಳಲ್ಲಿ ವಿನಂತಿ, ಮಹಾಪ್ರಸಾದದ ಸೇವೆ ಪ್ರಾರಂಭವಾಗಿದೆ. ಆದ ಕಾರಣ ಎಲ್ಲ ನಿವಾಸಿಗಳು ಮಹಾಪ್ರಸಾದವನ್ನ ಸ್ವೀಕರಿಸಬೇಕು.
ತಾಟ್ ನೀಡ್ಕೊಂಡೆ ಎಲ್ಲ ನೀಡ್ಕೊಂಡು ಸ್ವಲ್ಪ ಮುಂದ್ಗಡೆ ಹೋಗ್ರಿ, ಹಿಂದಿನವ್ರಿಗೆ ಅವಕಾಶ ಕೊಡ್ರಿ.
ಇದ್ದೀವಿ. ದಯವಿಟ್ಟು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಬರಬೇಕು, ಪ್ರಸಾದ ಸ್ವೀಕರಿಸಿ ಪ್ಲೇಟ್ಗಳನ್ನು ಮಾತ್ರ ಅಲ್ಲಿಡಬೇಕು. ಈ ಟ್ಯಾಂಕ್ ಹತ್ತಿರ ಅಲ್ಲಿ ಗಟಾರ ಇದೆ, ಅಲ್ಲಿ ಗಟರ ಜೊತೆ ತೊಳಿತಾ ಇದ್ದಾರೆ, ಅಲ್ಲಿ ಜನರು ಬಂದಿದ್ದಾರೆ, ತೊಳಿತಾರ. ಅದಕ್ಕೆ ದಯವಿಟ್ಟು ಊಟ ಮಾಡ್ಕೊಂಡು ಆರಾಮ ಊಟ ಮಾಡ್ರಿ. ಮಳೆ ಹೋಯ್ತು, ದೂರ ಹೋಯ್ತು, ಆರಾಮ. ಭಕ್ತಾದಿಗಳು ಇವತ್ತ ಸ್ವೀಕರಿಸಿ ಮತ್ತೆ ರಾತ್ರಿ ಮ್ಯೂಸಿಕಲ್ ಪಾರ್ಟಿ ಇದೆ ನಮ್ಮ ಹೇರ್ಲಿಗಿ ಸಾಹೇಬರ ನೇತೃತ್ವದಲ್ಲಿ. ಇದೇ ರೀತಿಯಾಗಿ ಸಾಯಂಕಾಲ ಮತ್ತೆ ಪ್ಲೇಟ್ಗಳನ್ನು ಯಾರು ಹೋಗ್ಬಾರ್ದು. ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಪ್ರೀತಿಗೆ ಪಾತ್ರರಾಗಬೇಕು. ದಯವಿಟ್ಟು ಎಲ್ಲ ಬಂದಂತ ಸ್ನೇಹಿತರು ಪ್ಲೇಟ್ಗಳನ್ನು ಯಾರು ಹೋಗಬಾರ್ದು, ತೆಗೆದುಕೊಂಡು ಹೋಗಬಾರ್ದು. ಆ ಟ್ಯಾಂಕ್ ಹತ್ತಿರ ಪ್ಲೇಟ್ಗಳನ್ನು ಇಡಬೇಕು. ಎಲ್ಲರೂ ಗದ್ದಲ ಮಾಡಬೇಡ್ರಿ, ಆರಾಮಾಗಿ ಸಾವಕಾಶ ಬಂದು ಪ್ರಸಾದ ಸ್ವೀಕರಿಸಿ ಹೋಗ್ರಿ. ಮಹಾಗಣಪತಿಯ ಪ್ರಸಾದ ಸುತ್ತಮುತ್ತಲ ಎಲ್ಲ ಭಕ್ತಾದಿಗಳು ಬರಬೇಕು, ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ಬೇಕು. ಬನ್ನಿ ಸರ್, ಬನ್ನಿ. ಅಲ್ಲಿ ಕುಡಿಲಿಕ್ಕೆ ನೀರಿದೆ, ಬಿಸ್ಲೆರಿ ನೀರಿದೆ, ದಯವಿಟ್ಟು ಅಲ್ಲೇ ಕುಡೀರಿ.
ಭಾರತಿ ಹಿತವರ್ಗ ಸೇವಾ ಸಂಘದ ವತಿಯಿಂದ ನಾವು ಪ್ರತಿ ವರ್ಷ ಇಲ್ಲಿ ನಾವು ಚವಾಣ್ ಪ್ಲಾಟ್ ಸುತ್ತಮುತ್ತಲ ಬಡಾವಣೆ ಎಲ್ಲರೂ ಸೇರಿಕೊಂಡು ನಾವು ಗಣೇಶನ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಲ ವಿಶೇಷ ಅಂದರೆ ಎಲ್ಲ ಧರ್ಮದವರು ಕೂಡಿಕೊಂಡು ನಾವು ಪ್ರತಿ ವರ್ಷವೂ ಮಾಡ್ತಾ ಇರ್ತೇವೆ. ಈ ವರ್ಷ ನಮ್ಮ ಸ್ನೇಹಿತರಾದ ತಹಸೀಲ್ದಾರ್ ಅವರು ಗಣಪತಿಯನ್ನು ಕೊಡಿಸಿದರು. ನಾವು ಸಹಿತ ಈ ವರ್ಷ ನಮ್ಮ ಈ ಕಾಲನಿಯಲ್ಲೇ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಂತ ಕೇಳ್ಕೊಂಡಾಗ ನಾವೆಲ್ಲ ಅಲ್ಲಿ ಪ್ರಸಾದ ಮಾಡ್ತಾ ಇದ್ದೇವೆ. ಮತ್ತು ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಂದು ಅಣ್ಣ ತಮ್ಮರ ಪ್ರೀತಿಯಿಂದ ನಾವು ಇರ್ತೇವೆ. ಇಲ್ಲಿ ಯಾವುದೇ ಸಣ್ಣ ಪುಟ್ಟಗಳ ಗಲಾಟೆ ಆದರೂ ಸಹಿತ ನಾವು ಓಣಿಯಲ್ಲಿ ನಾವೆಲ್ಲ ಕುಂತ್ಕೊಂಡು ಹಿರಿಯರು ಕೂಡ್ಕೊಂಡು ಬಗೆಹರಿಸ್ತೇವೆ. ಈ ಸಂದರ್ಭದಲ್ಲಿ ಇನ್ನೂ ಪ್ರೀತಿಯಿಂದ ಎಲ್ಲರೂ ನಮ್ಮ ಇಲ್ಲಿ ನಮ್ಮ ರಾಜ್ಯದ ಜನರಲ್ಲಿ, ಕರ್ನಾಟಕ ಜನರಲ್ಲಿ ಎಲ್ಲರೂ ಅನ್ಯೋನ್ಯ ಪ್ರೀತಿ ಬಾಂಧವ್ಯದಿಂದ ಇದ್ಕೊಂಡು ನಾವು ಜೀವನ ನಡೆಯೋಣ ಅಂತ ಹೇಳಿ ಆ ದೇವರ ಪರಮಾತ್ಮ ಅಲ್ಲಾ ತನ್ನಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸರ್.
ಅಲ್ಲಿ ನೋಡ್ರಿ ಕ್ಯಾಮ್ರಾ.
ನಮ್ಮ ಏರಿಯಾದಲ್ಲಿ ಪ್ರತಿ ವರ್ಷ ಗಣಪತಿ ಆಚರಿಸ್ತಾ ಇದ್ದೀವಿ. ಬಟ್ ಇಲ್ಲಿ ನಮ್ಮ ಇದರಲ್ಲಿ ಮತಭೇದ ಇಲ್ಲ, ಜಾತಿ ಭೇದ ಭಾವ ಇಲ್ಲ. ನಮ್ಮ ಕಾಲೋನಿಯಲ್ಲಿ ಎಲ್ಲರೂ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲರೂ ಎಲ್ಲ ಧರ್ಮದವರು ಒಂದು ಇದರಿಂದ ನಾವು ಗಣಪತಿ ಹಬ್ಬ ಯಾವ್ದು ಹಬ್ಬ ಬರಲಿ ಎಲ್ಲ ಹಬ್ಬವನ್ನು ನಾವು ಆಚರಿಸ್ತೀವಿ ಸರ್. ಮುಸ್ಲಿಂ ಹಬ್ಬವನ್ನು
ವಿಶೇಷವಾಗಿ ಈ ಸಾರಿ ಗಣಪತಿ ಎಷ್ಟು ಕೊಟ್ರಿ, ದೇಣಿಗೆ ಏನೇನು ಕೊಟ್ರಿ ಸರ್?
25,000 ರೂಪಾಯಿ ಗಣಪತಿ ಕೊಟ್ಟಿದ್ದು ಸರ್.
25,000 ಗಣಪತಿ ಕೊಡ್ತೀವಿ.
ಅದು ಆಮೇಲೆ ಹೋದ ವರ್ಷ ಕೊಡಿಸ್ಬೇಕಾಗಿತ್ತು, ಅದು ಆಗಲಿಲ್ಲ. ಹೋದ ವರ್ಷ ಬೇರೆದವ್ರಿಗೆ ಬುಕ್ ಆಗಿತ್ತು. ಹೋದ ವರ್ಷ ಒಂದು 10,000 ಹಿಂಗೆ ದೇಣಿಗೆ ಕೊಟ್ಟಿದ್ದು ಸರ್. ಪ್ರತಿ ವರ್ಷ ಕೊಡ್ತಾಯಿದ್ದೀವಿ ಸರ್.
ಈ ಸಾರಿ
ಈ ಸಾರಿ 25,000 ರೂಪಾಯಿ ಗಣಪತಿ ಕೊಡ್ಸಿದ್ವಿ.
ನಿಮ್ಮ ಹೆಸರು?
ನನ್ನ ಹೆಸರು ಶಹಬುದ್ದಿನ್ ತಹಸೀಲ್ದಾರ್ ಸರ್.
ಈ ಸರಿ ಪ್ರತಿಷ್ಠಾಪನೆ ಮಾಡಿದ ವಿಶೇಷ ಏನಿಲ್ಲ?
ಗಣೇಶ ಉತ್ಸವ ಈ ವರ್ಷ 2024ರಲ್ಲಿ ನಾವು ಎಲ್ಲರೂ ಕೂಡ್ಕೊಂಡು ಪ್ರತಿ ವರ್ಷನೂ 18 ವರ್ಷ ಆಯಿತು ಎಲ್ಲರೂ ಕೂಡ್ಕೊಂಡೇ ಮಾಡ್ತೀವಿ. ಆದರೆ ಈ ವರ್ಷ ವಿಭಿನ್ನವಾಗಿ ಎಲ್ಲರೂ ನಮ್ಮ ಎಲ್ಲ ಸಮಾಜದವರು ಕೂಡ್ಕೊಂಡು ಒಂದು ಒಗ್ಗಟ್ಟಾಗಿ ಒಂದು ನಮ್ಮ ಪೊಲೀಸ್ ರಿಟೈರ್ಮೆಂಟ್ ಆಗಿದ್ರು ನದಾಫ್ ಅಂತ ಹೇಳಿ, ಅವರು ಅನ್ನ ಸಂತರ್ಪಣೆ ಮಾಡಿಸ್ತಾ ಇದ್ದಾರೆ. ಸಾಬುದ್ದೀನ್ ತಹಸೀಲ್ದಾರ್ ಅಂತೇಳಿ ಗಣಪತಿ ಕೊಡಿಸ್ತಾ ಇದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ ಸರ್.
ಬರ್ರಿ.